ಎಲ್ರಿಗೂ ನಮಸ್ಕಾರ, welcome to Shankar Vlogs 14. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವೇನ್ ಮಾತಾಡ್ತಾ ಇದೀವಿ ಅಂತಂದ್ರೆ, ಈ harbalife ಸೀರೀಸ್ ಅಲ್ಲಿ ಇದು ಪಾರ್ಟ್ 3. ಈ ಪಾರ್ಟ್ 3 ನಲ್ಲಿ ಸೊ ಪಾರ್ಟ್ 2 ನಲ್ಲಿ ಉಳಿದಂತ ಕೆಲವೊಂದು ಪಾಯಿಂಟ್ಸ್ ನ ಆಡ್ ಮಾಡ್ಕೊಂಡು ಮತ್ತೆ ಪಾರ್ಟ್ 1 ಪಾರ್ಟ್ 2ಗೆ ಬಂದಂತ ರೆಸ್ಪಾನ್ಸ್ ನ ಮಾತಾಡ್ಕೊಂಡು ಸೊ ಈ ವಿಡಿಯೋ ನಾವು ಮುಂದುವರ್ಸೋಣ. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ನ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕಮೆಂಟ್ ಶೇರ್ ತಪ್ಪದೇ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ. ಸೊ ಇನ್ನು ತಡ ಮಾಡೋದು ಬೇಡ, ಡೈರೆಕ್ಟ್ ಆಗಿ ನಾವು ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, ಈ ಒಂದು harbalife ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಪಾರ್ಟ್ 1 ಪಾರ್ಟ್ 2 ಕೂಡ ಕಂಪ್ಲೀಟ್ ಆಗಿದೆ. ಸೊ ಯಾರಾದ್ರೂ ಇನ್ನೂ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ ಅಲ್ಲಿ ಪಾರ್ಟ್ 1 ಪಾರ್ಟ್ 2 ಇದೆ, ಅದನ್ನ ನೋಡ್ಬಿಡಿ. ನಿಮಗೆ ಸೀರಿಯಸ್ ಫುಲ್ ನೋಡಿದ್ರೇನೆ ಕ್ಲಿಯರ್ ಆಗಿ ಅರ್ಥ ಆಗೋದು ಇದು ಏನು ಹೆಂಗೆ ಅನ್ನೋದು. ನಾನು ಲಾಸ್ಟ್ ಟೈಮ್ಗೆ ನಿಮಗೆ ಪಾರ್ಟ್ 2 ನಲ್ಲಿ ಸ್ವಲ್ಪ ಮಾಹಿತಿನ ಕಟ್ ಮಾಡಿದ್ದೀನಿ, ವಿಡಿಯೋ ಲೆಂತ್ ಆಗಬಾರ್ದು ಅಂತೇಳಿ. ಸೊ ನಿಮಗೆ ಪಾರ್ಟ್ 2 ಫೈನಲ್ಗೆ ಬಂದಾಗ, ಅಂದ್ರೆ ಲಾಸ್ಟ್ಗೆ ಬಂದಾಗ ಕೆಲವು ಪಾಯಿಂಟ್ಸ್ ಹೇಳಿದ್ದೀನಿ. ಸೊ ಆ ಒಂದು ಲೈಫ್ ಸ್ಟೈಲ್ ಸೆಮಿನಾರ್ ಈವೆಂಟ್ ಅಲ್ಲಿ ಏನೇನೆಲ್ಲ ನೋಡಿಸ್ತಾರೆ, ನಮ್ಗೆ ಏನೆಲ್ಲ ಆಸೆ ಹುಟ್ಟಿಸ್ತಾರೆ ಅನ್ನೋದು ಪಾಯಿಂಟ್ ಬಗ್ಗೆ ಮಾತಾಡೋಣ. ಅಲ್ಲಿ ಬಂದಿರತಕ್ಕಂಥ ಒಂದು ಏನೋ ಸೂಪರ್ವೈಸರ್ಸ್ ಆಗಿರ್ಬೋದು, ಆಕ್ಟಿವ್ ಅಲ್ ಟೀಮ್ ಆಗಿರ್ಬೋದು, ಗೆಟ್ ಟೀಮ್ ಆಗಿರ್ಬೋದು ಇರುತ್ತಾರಲ್ಲ, ಸೊ ಅವರು ಅವರ ಪೇಮೆಂಟ್ಗಳನ್ನ ನಿಮ್ಗೆ ಡಿಸ್ಪ್ಲೇ ಮಾಡ್ತಾರೆ. ಅಂದ್ರೆ ಪೇಮೆಂಟ್ನ ತೋರಿಸಿ ನಮಗೆ ಇಷ್ಟು ಬರ್ತಾ ಇದೆ, ನೀವು ಇಷ್ಟೊಂದು ಮಾಡ್ಬೋದು ಅಂತೇಳಿ ನಮಗೆ ಆಸೆ ತೋರಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸೊ ಅದರ ಜೊತೆಗೆ ಅವರು ಸಂಪಾದನೆ ಮಾಡಿ ಆ ಒಂದು ಇನ್ಕಮ್ ಇಂದ ಜನರೇಟ್ ಆಗಿರುವಂತ ಇನ್ಕಮ್ ಇಂದ ಬ್ರ್ಯಾಂಡ್ ನ್ಯೂ ಕಾರ್ ಅಂತ ತೋರಿಸ್ತಾರೆ. ನಾನು ಇಂಥ ವರ್ಷದಲ್ಲಿ ಜಾಯ್ನ್ ಆಗಿದ್ದು, ಈ ವರ್ಷಕ್ಕೆ ನಾನು ಬ್ರ್ಯಾಂಡ್ ನ್ಯೂ ಕಾರ್ ತಗೊಂಡಿದ್ದೀನಿ, ಬ್ರ್ಯಾಂಡ್ ನ್ಯೂ ಬೈಕ್ ತಗೊಂಡಿದ್ದೀನಿ, ಒಂದು ಒಳ್ಳೆ ಮನೆಯನ್ನ ಕಟ್ಟಿಸ್ತಾ ಇದ್ದೀನಿ, ಒಂದು ಒಳ್ಳೆ ಮನೆ ತಗೊಂಡಿದ್ದೀನಿ ಅಂತ ತೋರಿಸ್ತಾರೆ. ಅದೊಂದ್ ಕಡೆ ಆದ್ರೆ, ನೆಕ್ಸ್ಟ್ ಅಲ್ಲಿ ಬಂದಿರತಕ್ಕಂತ ಒಂದು ಸೂಪರ್ವೈಸರ್ಸ್ ಇರ್ತಾರಲ್ಲ, ಸೊ ಅವರು ಅಷ್ಟೇ, ಅವ್ರದ್ದು ನನ್ನ ಫಸ್ಟ್ ಮಂತ್ ಇನ್ಕಮ್ ಇಷ್ಟಿತ್ತು, ಈ ಮಂತಲ್ಲಿ ಇಷ್ಟು ಬರ್ತಾ ಇದೆ, ಸೊ ಇನ್ನು ಏನೋ ಇನ್ಕಮ್ ಜನರೇಟ್ ಆಗ್ತಾನೆ ಇದೆ, ಸೊ ಇದಕ್ಕೆ ಕೊನೆ ಇಲ್ಲ ಅಂತೇಳಿ ಆಸೆ ಹುಟ್ಟಿಸ್ತಾರೆ. ಸೊ ಇದು ನಾನು ಪಾರ್ಟ್ 2 ನಲ್ಲಿ ಹೇಳ್ಬೇಕಿತ್ತು, ಅಲ್ಲಿ ಮಿಸ್ ಆಗಿದೆ ಒಂದು. ನೆಕ್ಸ್ಟ್ ಈ ಒಂದು ಪಾರ್ಟ್ 1 ಪಾರ್ಟ್ 2 ಸೊ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ವೀಕ್ಲಿ ಒಂದನ್ನ ಅಪ್ಲೋಡ್ ಮಾಡ್ತಾ ಇದೀನಿ ಅಲ್ವಾ. ಸೊ ಈ ವಿಡಿಯೋಸ್ ಎರಡು ನೋಡೋದ್ಮೇಲೆ ಕೆಲವರು ನನಗೆ ಕಾಲ್ ಮಾಡಿದ್ದಾರೆ, ಏನು ಈ harbalife ಪ್ರಾಡಕ್ಟ್ನ ತಿಂತಾ ಇರೋರು ಮತ್ತೆ ಇದ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಇರೋರು, ಆ ಕ್ಲಬ್ ಓನರ್ಸ್ ಏನಿದ್ದಾರೆ ಅವ್ರು ನನಗೆ ಕಾಲ್ ಮಾಡಿದ್ದಾರೆ. ನಾನು ಪರ್ಟಿಕ್ಯುಲರ್ ಆಗಿ ಯಾರ ಹೆಸರನ್ನ ಮೆನ್ಷನ್ ಮಾಡ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ನಾನು ಯಾರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾ ಇಲ್ಲ. ಅವ್ರು ನನಗೆ ಕಾಲ್ ಮಾಡಿ ಏನು ಹೇಳಿದ್ದಾರೆ ಅಂತಂದ್ರೆ, ಒಳ್ಳೆ ಪ್ರಾಡಕ್ಟ್ ಮೇಲೆ ಯಾಕೆ ಈ ಥರ ಮಾಡ್ತಾ ಇದೆಯಾ, ಒನ್ ಟೈಮಲ್ಲಿ ನೀವು ಯೂಸ್ ಮಾಡಿದ್ಯಲ್ಲ, ಸೊ ಈ ಥರ ಒಂದು ಕ್ವಶನ್ಸ್ನ ರೈಸ್ ಮಾಡ್ತಾ ಇದ್ದಾರೆ. ನಾನು ಯಾಕೆ ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ, ಇದರಲ್ಲಿರೋ ಕಂಟೆಂಟನ್ನು ಯಾಕೆ ತಗೋ ಆಚೆ ಬರ್ತಾ ಇದ್ದೀನಿ ಅಂತಂದ್ರೆ, ಅದನ್ನ ನಾನು ಯೂಸ್ ಮಾಡಿದ್ದೀನಲ್ವಾ, ನನಗೆ ಗೊತ್ತಾಗಿರೋದು ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ತಾ ಇರೋದು ನಿಮಗೆ.
ನಾನು ತಗೊಂಡು ಯೂಸ್ ಮಾಡಿ ನನಗೆ ಈ ಥರ ಆಗಿದೆ, ಅದರಿಂದ ಈ ಥರ ಸಮಸ್ಯೆ ಬರ್ತಾ ಇದೆ ಅನ್ನೋದೇ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ ಮೇಲೆ ಹೇಳ್ತಾ ಇದ್ದೀನಿ. ನನಗೆ ಯಾವುದೇ ರೀತಿ ಅದ್ರ ಬಗ್ಗೆ ಗೊತ್ತಿಲ್ಲ, ಎಲ್ಲೋ ಕೇಳಿದ್ದೀನಿ, ಎಲ್ಲೋ ನೋಡಿದ್ದೀನಿ, ಅಷ್ಟು ಮಾತ್ರಕ್ಕೆ ನಾನು ವಿಡಿಯೋ ಮಾಡ್ತಾ ಇಲ್ಲ. ಸೊ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ID ನಿಮಗೆ ತೋರಿಸ್ತೀನಿ. ಸೊ ನಮ್ಮ ಐಡಿಯಲ್ಲಿ ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ, ಎಷ್ಟು ತಿಂಗಳಿಗೆ ಎಷ್ಟು ಮಾಡಿದ್ದೀನಿ ಅನ್ನೋಕೊಂಡು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಸೊ ಎಷ್ಟು ಇನ್ಕಮ್ನ ನಾನು ಅಲ್ಲಿ ಬಂಡವಾಳ ಹಾಕಿದ್ದೀನಿ, ಸೊ ನನಗೆ ಎಷ್ಟು ಲಾಸ್ ಆಗಿದೆ, ಪ್ರತಿಯೊಂದು ಕೂಡ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಹೇಳ್ತೀನಿ. ಸೊ ಹಾಗಾಗಿ ಕೆಲವರು ಏನು ಹೇಳ್ತಿದ್ದಾರೆ ಅಂತಂದ್ರೆ, ನೀವು ಅರ್ಧಂಬರ್ಧ ಯೂಸ್ ಮಾಡಿ, ಹೆಂಗಂದ್ರೆ ಯೂಸ್ ಮಾಡಿ ನಿಮಗೆ ರಿಸಲ್ಟ್ ಬಂದಿಲ್ಲ, ಅದಕ್ಕೆ ನೀವು ಕೆಟ್ಟದಾಗಿ ಪ್ರಚಾರ ಮಾಡ್ತಾ ಇದ್ದೀರಾ, ಬೆಳೆಯವ್ರನ್ನ ನೋಡಿ ಉರ್ಕೊಂತಿದ್ದೀರಾ, ಅದಕ್ಕೆ ನೀವು ಕೆಟ್ಟ ಕೆಟ್ಟದಾಗೆಲ್ಲ ಪರಿಚಯ, ನಾವು ಬೆಳೀತಿದ್ರೆ ನಿಮ್ಗೆ ಹೊಟ್ಟೆ ಉರಿ, ಸೊ ಬೆಳೆಯವ್ರು ನೋಡಿ ಉರ್ಕೊಂತಿದ್ದೀರಾ, ಅದಕ್ಕೆ ನೀವು ಅಪಪ್ರಚಾರ ಮಾಡ್ತಿದ್ದೀರಾ ಅಂತೇಳಿ ನನಗೆ ಹೇಳ್ತಾ ಇದ್ದಾರೆ. ಸೊ ಇದು ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಯಾರಿಗೆ ಮಾತು ನನಗೆ ಹೇಳಿದಾರೋ ಅವ್ರಿಗೆ ಹೇಳ್ತಾ ಇದ್ದೀನಿ. ನೀವು ಬೆಳೆಯೋದ್ರಲ್ಲಿ ನನ್ಗೆ ಯಾವುದೇ ರೀತಿಯ ಕೆಟ್ಟ ಉದ್ದೇಶ ಇಲ್ಲ, ಉರ್ಕೊಳ್ಳೋದಿಲ್ಲ. ನೀವು ಸಂಪಾದನೆ ಮಾಡಿದ್ರೆ ನೀವು ಇಟ್ಕೊಂತೀರಾ, ನಾನು ಸಂಪಾದನೆ ಮಾಡಿದ್ರೆ ನಾನು ಇಟ್ಕೊಂತೀನಿ, ಅಷ್ಟೇ ಡಿಫ್ರೆನ್ಸ್ ಇಲ್ಲಿ. ಸೊ ನಾನೇನೇ ಏನಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ, ಈ ವಿಡಿಯೋ ಮುಖಾಂತರ ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಸೊ ನಾನು ಆ ಪ್ರಾಡಕ್ಟ್ ತಿಂದ ಮೇಲೆ ನನಗೆ ಏನೇನೆಲ್ಲ ಚೇಂಜಸ್ ಆಯಿತು, ಸೊ ನಾನು ಯಾವ ರೀತಿ ಅದನ್ನು ರಿಸೀವ್ ಮಾಡಿಕೊಂಡೆ, ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.
ನಾನು
ಮತ್ತೆ ಇದರಲ್ಲಿ ಕೆಲವರು ನನಗೆ ಬೆದರಿಕೆ ಹಾಕ್ತಾ ಇರೋದು, ನೀನು ಇಂಥ ದೊಡ್ಡ ಕಂಪ್ನಿ ಜೊತೆ ವಾದಕ್ಕೆ ಇಳಿತಾ ಇದೀಯಾ, ನೋಡ್ಕೋ, ನಿನಗೆ ಕೆರಿಯರ್ ಇಲ್ದಿರ ಆಗೋಗ್ಬಿಡುತ್ತೆ, ಸೊ ಹಂಗೆ ಹಿಂಗೆ ಅಂತೇಳಿ. ನಿಮಗೆ ನಾನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈಗ ಕೆರಿಯರ್ ಮೇಲೆ ಫೋಕಸ್ ಮಾಡು, ನಿನ್ ಕೆರಿಯರ್ಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಿದಾರಲ್ಲ, ನಿಮಗೆ ಓಪನ್ ಚಾಲೆಂಜ್ ಹೇಳ್ತಾ ಇದ್ದೀನಿ. harbalife ಪ್ರಾಡಕ್ಟು ನಾನು ಯೂಸ್ ಮಾಡಿದ್ದೀನಿ, ನನಗೆ ಆಗಿರೋ ಮೋಸನೇ ನಾನು ಮಾತಾಡ್ತಾ ಇರೋದು. ಬೇರೆ ಯಾರೋ ಯೂಸ್ ಮಾಡಿದರೆ ಅವ್ರಿಗೆ ಹಂಗಾಗಿದೆ ಇವ್ರಿಗೆ ಹಿಂಗಾಗಿದೆ ಅಂತ ಯಾವುದೇ ಎಕ್ಸಾಂಪಲ್ಸು ತೋರಿಸ್ತಾ ಇಲ್ಲ, ನನಗಾಗಿರೋದೇ ನಾನು ತೋರಿಸ್ತಾ ಇರೋದು.
ನಿಮ್ಗೆ ಎಕ್ಸ್ಪ್ರೆಸ್.
ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನನ್ನ ID, ನಾನು ಎಷ್ಟು ಯಾವ ತಿಂಗಳಲ್ಲಿ ಎಷ್ಟು ಪರ್ಚೇಸ್ ಮಾಡಿದ್ದೀನಿ, ಎಷ್ಟು ತಿಂಗಳು ಯೂಸ್ ಮಾಡಿದ್ದೀನಿ, ಪ್ರತಿಯೊಂದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಹಾಗೆ ನನ್ನ ರಿಸಲ್ಟ್ ಏನು ಅಂತ ಅದು ಕೂಡ ತೋರಿಸ್ತೀನಿ. ಈಗ ಕೆಲವ್ರು ಹೇಳ್ತಾ ಇದ್ದಾರೆ ನಿಮ್ಗೆ ರಿಸಲ್ಟ್ ಬಂದಿಲ್ಲ, ಅದಕ್ಕೆ ಹೊಟ್ಟೆ ಉರಿ ನಿಮ್ಗೆ, ಬೇರೆಯವ್ರು ಬೆಳೀತಾ ಇದ್ದಾರೆ ನಿಮಗೆ ಬರ್ತಾ ಇಲ್ಲ ಅನ್ನೋ ಹೊಟ್ಟೆ ಉರಿಗೆ ನೀವು ಈ ತರ ವಿಡಿಯೋಸ್ ಮಾಡ್ತಿದ್ದೀರಾ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಅದಕ್ಕೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಯಾರ ಮೇಲೆ ನನ್ಗೆ ಹೊಟ್ಟೆ ಉರಿ ಇಲ್ಲ, ನನಗೆ ಅನ್ಸಿದ್ದೇ ನಾನು ಹೇಳ್ತಾ ಇರೋದು. ಮತ್ತೆ ಈ ಸ್ಕ್ಯಾಮ್ ಬಗ್ಗೆ ನಾನು ಒಬ್ಬರೇ ಎಲ್ಲ ವಿಡಿಯೋ ಮಾಡ್ತಿರೋದು, ನನಗಿಂತ ಹಿಂದೆ ಸುಮಾರು ಜನ ಕೂಡ ವಿಡಿಯೋಸ್ ಮಾಡಿದ್ದಾರೆ. ಸುಮಾರು ಅಂತಂದ್ರೆ ಸುಮಾರು ನ್ಯೂಸ್ ಚಾನಲ್ ಕೂಡ ಇದು ನ್ಯೂಸ್ ಆಗಿದೆ, ನ್ಯೂಸ್ ಚಾನಲ್ ಕೂಡ ನಿಮಗೆ ನ್ಯೂಸ್ ಆಗಿದೆ. ನೀವು ಒಂದ್ಸರಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸೊ ಕ್ಲಿಯರ್ಲಿ ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ನಾನು ನೇರವಾಗಿ ಒಂದೇ ಪ್ರಶ್ನೆ ಹಾಕೋದು. ಈಗ ಎಕ್ಸಾಂಪಲ್ ಹೇಳ್ತೀನಿ, ನನಗೆ ಜ್ವರ ಬಂದಿದೆ ಅಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ತೀನಿ, ಇಂಜೆಕ್ಷನ್ ಹಾಕೊಂತೀನಿ, ಸೊ ನನಗೆ ಜ್ವರ ವಾಸಿ ಆಗುತ್ತೆ. ಆದ್ರೆ ಇವರು harbalife ಅವರು ಈ ಕ್ಲಬ್ಬಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇರಲಿ, ನಿಮ್ಗೆ ಯಾವುದೇ ಡಾಕ್ಟರ್ ಬೇಕಾಗಿಲ್ಲ, ಯಾವುದೇ ಮೆಡಿಸನ್ ಬೇಕಾಗಿಲ್ಲ, ಇದೊಂದಿದ್ರೆ ನಿಮ್ಗೆ ಎಲ್ಲ ವಾಸಿ ಆಗುತ್ತೆ, ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಈ harbalife ಪ್ರಾಡಕ್ಟ್ ಇರೋ ಜಾಗದಲ್ಲಿ ನಿಮ್ಗೆ ಹಾಸ್ಪಿಟಲ್ಸ್ ಅವಶ್ಯಕತೆ ಇಲ್ವಾ, ಡಾಕ್ಟರ್ಗಳ ಅವಶ್ಯಕತೆ ಇಲ್ವಾ ಅಂತ ಅಂದ್ರೆ ಈ ಪ್ರಶ್ನೆ ಕೇಳಿದಾಗ ಅವ್ರು ಹೇಳೋದು, ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಇದು ಯೂಸ್ ಆಗಲ್ಲ, ಸಣ್ಣ ಪುಟ್ಟ ಇರುತ್ತವಲ್ಲ ಅದಕ್ಕೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸಣ್ಣ ಪುಟ್ಟದಕ್ಕೂ ಹಾಸ್ಪಿಟಲ್ ಬೇಕು ಗುರು. ಏನೇ ಸಮಸ್ಯೆ ಬಂದಾಗ, ಹೆಲ್ತ್ ಇಶ್ಯೂ ಅಂತ ಬಂದಾಗ ನಾವು ಮೊದಲು ಕನ್ಸಿಡರ್ ಆಗೋದು ಹಾಸ್ಪಿಟಲ್ಗೆ. ಸೊ ಇವ್ರು ಯಾಕಾಗಾದ್ರೆ ಅಷ್ಟೊಂದು ಬೆನಿಫಿಟ್ ಇದ್ರೆ ಆ ಪ್ರಾಡಕ್ಟ್ ಅಲ್ಲಿ ಹಾಸ್ಪಿಟಲ್ ಬೇಡ, harbalife ಒಂದು ಯೂಸ್ ಮಾಡಿದ್ರೆ ಸಾಕು ಅಂತಂದ್ರೆ ಈ ಹಾಸ್ಪಿಟಲ್ಗಳ ಏನಕ್ಕೆ, ಮೆಡಿಕಲ್ ಸ್ಟೋರ್ಗಳಲ್ಲಿ ಏನಕ್ಕೆ? ಆ ಮೆಡಿಕಲ್ ಸ್ಟೋರ್ ಅಲ್ಲಿ ಇದನ್ನ ಸೇಲ್ ಮಾಡ್ಬೋದಲ್ವಾ, ಯಾಕೆ ಮಾಡಲ್ಲ? ಸೊ ಇದೆಲ್ಲ ಕೂಡ harbalife ನ ಚೈನ್ ಲಿಂಕ್ ಅಂತ ನಿಮ್ಗೆ ಫಸ್ಟ್ ಅಲ್ಲೇ ಹೇಳಿದ್ದೀನಿ ನಾನು. ಆ ಚೈನ್ ಲಿಂಕ್ ವ್ಯಾಪಾರ ಯಾವ ತರ ಮಾಡ್ತಾರೆ, ಸೊ ಇದರಲ್ಲಿ ಲಾಭ ಹೆಂಗ್ ಗಳಿಸೋದು, ಸ್ಕ್ಯಾಮ್ ಹೆಂಗ್ ಮಾಡ್ಬೇಕು ಅನ್ನೋದಕ್ಕೆ ಇವರೆಲ್ಲ ಕಟ್ಕೊಂಡಂತ ನೆಟ್ವರ್ಕ್ ಇದು. ಈ ನೆಟ್ವರ್ಕ್ ಅಲ್ಲಿ ಫಸ್ಟ್ ನಾನು ಜಾಯ್ನ್ ಆಗ್ತೀನಿ. ನಾನ್ ಜಾಯ್ನ್ ಆಗಿ ನನಗೆ ದುಡ್ಡು ಬರಬೇಕು ಅಂತಂದ್ರೆ ಪ್ರೊಸೆಸ್ ಹೇಳ್ಬಿಡ್ತೀನಿ, ನೀವು ನೀಟಾಗಿ ಅರ್ಥ ಮಾಡ್ಕೊಬಿಡಿ. ಮತ್ತೆ ನಾವು ಹಾಸ್ಪಿಟಲ್ಸು harbalife ಡಿಫ್ರೆನ್ಸ್ ಬಗ್ಗೆ ಮಾತಾಡೋಣ. ಈಗ harbalife ಅಲ್ಲಿ ದುಡ್ಡು ಮಾಡಬೇಕು ಅಂತಿದ್ರೆ ಫಸ್ಟು ಈಗ ನಾನು ಜಾಯ್ನ್ ಆಗಿದ್ದೀನಿ. ಸೊ ನನ್ನ ಕೆಳಗಡೆ 4 ಜನ ನಾನು ಸೇರಿಸ್ಬೇಕು. 4 ಅಂತಲ್ಲ, ಅನ್ಲಿಮಿಟೆಡ್, ನಾನು ಎಷ್ಟು ಜನ ಬೇಕಾದ್ರೂ ಸೇರಿಸ್ಬೋದು, ಅಷ್ಟು ಇನ್ಕಮ್ ನನ್ಗೆ ಜನರೇಟ್ ಆಗುತ್ತೆ. ಹೆಂಗೆ ಅಂತಿದ್ದೀರಾ? ಈಗ ನಾನು ಒಂದು ಐಡಿ ಮಾಡಿದ್ದೀನಿ, ಒಂದು 10 ಡೇಸ್ ನಾನು ಪ್ರಾಡಕ್ಟ್ನ ತಗೊಂಡು ಯೂಸ್ ಮಾಡಿದ್ದೀನಿ. ಸೊ 10 ಡೇಸ್ ಆದಮೇಲೆ ಕ್ಲಬ್ಬಲ್ಲಿರುವಂಥ ಒಂದು ಕ್ಲಬ್ ಓನರ್ ಏನು ಮಾಡ್ತಾರೆ ಅಂತಂದ್ರೆ, ಈಗ ಅವ್ರಿಗೆ ಇನ್ಕಮ್ ಬೇಕಲ್ವಾ, ಸೊ ಅವ್ರಿಗೆ ನನ್ನ ಕಡೆಯಿಂದ ಇನ್ಕಮ್ ಜನರೇಟ್ ಆಗಬೇಕು ಅಂತಂದ್ರೆ ನನ್ನ ಐಡಿ ಮಾಡಲೇಬೇಕು. ನನ್ನ ಐಡಿ ಮಾಡಿದ್ಮೇಲೆ ನನ್ನ ಹತ್ರ ಒಂದು 30,000 40,000 ಖರ್ಚು ಮಾಡಿಸಿ ಆ ಒಂದು ಐಟಮ್ನ ಬುಕ್ ಮಾಡಿಸ್ತಾರೆ. ಈ ಐಟಮ್ ನಾನು ತಗೊಂಡ್ಮೇಲೆ ಆ ಪ್ರಾಡಕ್ಟ್ ಏನಿದೆ ಅದು ನಾನು 30,000 ಆಲ್ಮೋಸ್ಟ್ 30,000 40,000 ನಾನು ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಒಂದು 200ರಿಂದ 300 ವ್ಯಾಲ್ಯೂಮ್ ಪಾಯಿಂಟ್ಸ್ ಬರುತ್ತೆ. ಒಂದು ಪ್ರಾಡಕ್ಟ್ಗೆ ಇಷ್ಟು ವ್ಯಾಲ್ಯೂಮ್ ಪಾಯಿಂಟ್ಸ್ ಅಂತ ಇರುತ್ತೆ. ಸೊ ನೆಕ್ಸ್ಟ್ ನಿಮಗೆ ಐಡಿ ತೋರಿಸ್ತೀನಲ್ಲ, ಆ ಒಂದು ಸೀರೀಸಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದರಲ್ಲಿ ಎಷ್ಟು ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ, ಯಾವ್ದು ಯಾವುದಕ್ಕೆ ಅಂತ ಹೇಳ್ತಾರೆ, ಪ್ರತಿಯೊಂದು ಕೂಡ ನಿಮಗೆ ನೀಟಾಗಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಾನೊಂದು 30,000ಕ್ಕೆ ಪರ್ಚೇಸ್ ಮಾಡಿದೆ ಅಂದ್ರೆ ಅವ್ರು 200ರಿಂದ 300 ಪಾಯಿಂಟ್ಸ್ ಆಡ್ ಆಗ್ತವೆ. ಸೊ ಈ ತರ ಅವರು ಕ್ಲಬ್ ಓನರ್ ಇರ್ತಾರಲ್ಲ, ಅವರು ನನ್ನಂತವ್ರನ್ನ ಒಂದು 10 ಜನ ಸೇರಿಸ್ತಾರೆ. 10 ಜನ ಸೇರಿ 3 ಲಕ್ಷಕ್ಕೆ ಒಬ್ಬೊಬ್ಬರು 30,000, 3 ಲಕ್ಷಕ್ಕೆ ನಾವು ತಗೊಂಡ್ರೆ ಅವ್ರಿಗೆ ನಿಯರ್ ಹೆಂಗಿಲ್ಲ ಅಂತಂದ್ರು ಒಂದು ಒಬ್ಬೊಬ್ಬರು 300 300 ಪಾಯಿಂಟ್ಸ್ ಅಂದ್ರು ಏನು 3,000 ಪಾಯಿಂಟ್ಸ್ ಆಡ್ ಆಗ್ತವೆ. ಅಂದ್ರೆ ರಾಯಲ್ಟಿ ಅವ್ರಿಗೆ ಬಿಲ್ಡ್ ಆಗುತ್ತೆ. ಎಕ್ಸಾಂಪಲ್ ತೋರ್ಸೋದವರು ಅವ್ರಿಗೇನು 3,000 ಪಾಯಿಂಟ್ಸ್ ಬರ್ತವೋ ಆ 3,000 ಪಾಯಿಂಟ್ಸ್ ಇಂದ ಅವರಿಗೆ ಕಂಪನಿ 50% ಡಿಸ್ಕೌಂಟ್ ಕೊಡ್ತಾ ಇರತ್ತೆ. ಆಕ್ಚುಲಿ ಏನ್ ಸೂಪರ್ವೈಸರ್ ಆಗ್ತಾರೋ ಅಲ್ಲಿಗೆ 50% ಡಿಸ್ಕೌಂಟ್ ಇರುತ್ತೆ. 25, 45, 50 ಈ ತರ ಡಿಸ್ಕೌಂಟ್ ನ ಕೊಡ್ತಾ ಇರತ್ತೆ. ಅವಾಗ ಏನ್ ಮಾಡ್ತಾರ ಕ್ಲಬ್ ಅಲ್ಲಿ ಅಂತಂದ್ರೆ, ಸೊ ಇವರು ಅವ್ರ ಕೆಳಗಡೆ ಇರ್ತಾರಲ್ಲ, ಈಗ ಎಕ್ಸಾಂಪಲ್ ನಾನೇ ಮಾಡಿರ್ತೀನಿ, ನಾನು ತಗೊಂಡಿದ್ದೀನಿ, 10 ದಿವಸ ತಗೊಂಡಿದ್ದೀನಿ, ನಂಗೆ ಚೆನ್ನಾಗಿ ಅನಿಸ್ತಾ ಇದೆ. ಸೊ ಕ್ಲಬ್ ಅಲ್ಲಿ ನನ್ಗೆ ಏನ್ ಹೇಳ್ಕೊಡ್ತಾರೆ, ನೀನು ದುಡ್ಡು ಬರಬೇಕು, ನೀನು ಚೆನ್ನಾಗಿ ಆಗ್ಬೇಕು ಅಂತಂದ್ರೆ ನೀನ್ 4 ಜನ ರೆಫರ್ ಮಾಡು.
ನಿನ್ ಮಾತು ಕೆಲವರು ನಿಮ್ಮ ಮನೇಲಿ ಇರ್ತಾರೆ, ನಿಮ್ಮ ಅಕ್ಕಪಕ್ಕ ಇರ್ತಾರೆ, ನಿಮ್ಮ ಫ್ರೆಂಡ್ಸ್ ಅಲ್ಲಿ ಇರ್ತಾರೆ, ನಿಮ್ಮ ಸ್ನೇಹಿತರಲ್ಲಿ ಇರ್ತಾರೆ, ಹಾಗೆ ನಿಮ್ಮ ರಿಲೇಟಿವ್ಸ್ ಅಲ್ಲಿ ಕೂಡ ಇರ್ತಾರೆ. ಅವ್ರಿಗೆ ರೆಫರ್ ಮಾಡು, ಕರ್ಕೊಬಾ ಕ್ಲಬ್ಗೆ, ಇಲ್ಲಿ ಕೂರ್ಸು, ಇಲ್ಲಿ ಕೂರಿಸಿದ್ರೆ ಮಿಕ್ಕಿದೆಲ್ಲ ನಾವು ಮಾತಾಡ್ಕೊಂತೀವಿ, ಮಿಕ್ಕಿದೆಲ್ಲ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಅವಾಗ ನಾನೇ ಮಾಡ್ತೀನಿ, ಸೊ ಇದು ತುಂಬಾ ಈಸಿ ಅಲ್ವಾ, ಅಷ್ಟೇ ಅಲ್ವಾ, ಕರ್ಕೊ ಬಂದ್ಬಿಡೋಣ ಅಂತೇಳಿ ನಾನೇ ಮಾಡ್ತೀನಿ. ನನ್ನ ಫ್ರೆಂಡ್ಸ್ಗೆ, ನಮ್ಮ ರಿಲೇಟಿವ್ಸ್ಗೆ ಎಲ್ರಿಗೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೆಲವ್ರು ಒಪ್ಕೊಂತಾರೆ, ಕೆಲವ್ರು ಒಪ್ಪಲ್ಲ. ಸೊ ಕರ್ಕೊ ಬರ್ತೀನಿ. ಅವಾಗ ನನ್ನ ಕೆಳಗಡೆ ನಾನು ಕರ್ಕೊ ಬಂದಷ್ಟು ಎಷ್ಟು ಜನ ಇರ್ತಾರೆ, ಎಕ್ಸಾಂಪಲ್ ಒಂದು 4 ಜನ ಇಟ್ಕೊಳ್ಳೋಣ. ನಾನು 4 ಜನ ಕರ್ಕೊ ಬಂದೆ ಅನ್ಕೋ, ಅದರಲ್ಲಿ ಇಬ್ಬರೇ ಉಳಿಯೋದು. ಇಲ್ಲ ಒಂದು 10 ಜನ ಕರ್ಕೊ ಬಂದೆ, ಅದ್ರಲ್ಲಿ 4 ಜನ ಉಳಿದ್ರು ಅಂದ್ರೆ ನನ್ನ ಅದೃಷ್ಟ. ಸೊ 4 ಜನ ಕರ್ಕೊ ಬಂದು ಆ 4 ಜನಕ್ಕೆ 10 ದಿವಸ ನಾನು ಆ ಪ್ರಾಡಕ್ಟ್ನ ಕುಡಿಸಿ, ನೆಕ್ಸ್ಟ್ ಆ 4 ಜನ ಹತ್ರ ID ಮಾಡಿಸಿ, ಒಬ್ಬೊಬ್ಬರ ಹತ್ರ 30,000 30,000 30,000 ಖರ್ಚು ಮಾಡಿಸಿ ಆ ಪ್ರಾಡಕ್ಟ್ನ ಬೈ ಮಾಡಿಸಿದ್ದೀನಿ ಅಂತಂದ್ರೆ ಅವಾಗ ನನಗೆ ಇನ್ನು 1500 ಪಾಯಿಂಟ್ಸ್ ಆ್ಯಡ್ ಆಗ್ತಾರೆ. ಸೊ ಇದು ನನಗೆ ಅವಾಗ ನನಗೆ ಇನ್ಕಮ್ ಬರಲ್ಲ. ಏನು 1500 ಪಾಯಿಂಟ್ಸ್ ಇದಾವಲ್ಲ, ಅದಕ್ಕೊಂದು ರಾಯಲ್ಟಿ ಒಂದು ಟೀಮ್ ಇರುತ್ತೆ. ಈಗ ಫಸ್ಟ್ ನಾವು ಅಸೋಸಿಯೇಟ್ ಆಗಿರ್ತೀವಿ, ಏನು 45% ತಗೊತಾ ಇದ್ದೀವಿ ಡಿಸ್ಕೌಂಟ್ನ. ನೆಕ್ಸ್ಟು ಸೂಪರ್ವೈಸರ್ ಆಗ್ತೀವಿ, 50 ಪಾಯಿಂಟ್ಸ್ ಅಂದರೆ 50% ಸಿಗುತ್ತೆ ನಮಗೆ. ಪ್ರಾಡಕ್ಟ್ ನಾವು ಬೈ ಮಾಡ್ತೀವಿ ಅಂದರೆ 50% ಡಿಸ್ಕೌಂಟ್ ಸಿಗುತ್ತೆ ಸೂಪರ್ವೈಸರ್ಗೆ. ಸೂಪರ್ವೈಸರ್ ಆಗಬೇಕು ಅಂದರೆ ಇಷ್ಟೊಂದು ಪಾಯಿಂಟ್ಸ್ನ ನಾವು ನಮ್ಮ ಕೆಳಗಡೆ ಬಂದಿರಬೇಕು, ನನ್ನ ಕೆಳಗಡೆ ಆಗಿರ್ಬೋದು, ನಾನಾಗಿರ್ಬೋದು, ಇಷ್ಟೊಂದು ಪಾಯಿಂಟ್ಸ್ ಮಾಡಿದ್ರೆ ನಮಗೆ ಸೂಪರ್ವೈಸರ್ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಸೂಪರ್ವೈಸರ್ ಇಂದ ನೆಕ್ಸ್ಟ್ ಲೆವೆಲ್ಗೆ ಇಷ್ಟೊಂದು ಪಾಯಿಂಟ್ಸ್ ಅಂತ ಇರ್ತವೆ. ಸೊ ಆ ವರ್ಲ್ಡ್ ಟೀಮ್ ಮಾಡೋದಕ್ಕೆ ಇಷ್ಟೊಂದು ಪಾಯಿಂಟ್ಸ್ ಅಂತ ಇರ್ತವೆ. ಅಷ್ಟೊಂದು ಪಾಯಿಂಟ್ಸು ನನ್ನ ಕೆಳಗಡೆ ಇರ್ತಾರಲ್ಲ, ನನ್ನ ಡೋನರ್ಸ್ ಏನಿದ್ದಾರೆ, ಸೊ ನಾನು ಡೋನರ್ಸ್ನ ನಾನು ಜಾಯಿನ್ ಮಾಡ್ಕೊಂತ ಹೋಗ್ತಾ ಇರಬೇಕು. ಈಗ ಎಕ್ಸಾಂಪಲ್ ನಾನು 4 ಜನ ಜಾಯಿನ್ ಮಾಡಿಸಿದ್ದೀನಿ, ಅವ್ರಿಗೂ ನಂತರ ಆಗ್ಬೇಕು ಅಂತ ಆಸೆ ಇರುತ್ತೆ. ಅವ್ರಿಗೆ ಏನ್ ಹೇಳ್ತೀನಿ, ನೀವು 4 ಜನ ಜಾಯಿನ್ ಮಾಡಿಸಿ, ನೀವು ನಂತರ ಆಗ್ಬಿಡ್ತೀರಾ ಅಂತ ಹೇಳ್ತೀನಿ. ಅವರೇ ಮಾಡ್ತಾರೆ, ಅವ್ರ ಫ್ರೆಂಡ್ಸು ಅವ್ರ ರಿಲೇಟಿವ್ಸ್ಗೆ ಈ ಒಂದು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅವ್ರನ್ನ ಕರ್ಕೊ ಬರ್ತಾರೆ. ಈ ಇಬ್ಬರನ್ನ ಕರ್ಕೊ ಬಂದು ನಾವೇನ್ ಮಾಡ್ತೀವಿ, ಕ್ಲಬ್ಗೆ ಸೇರಿಸ್ತೀವಲ್ಲ. ಈಗ ನಾನು ಕರ್ಕೊ ಬರ್ತಾ ಇರ್ತೀನಿ, ಈ ಕಡೆ ಇವ್ರು ಕರ್ಕೊ ಬರ್ತಾರೆ, ಕ್ಲಬ್ಗೆ ಜಾಯಿನ್ ಮಾಡಿಸ್ತೀವಿ. ಸೊ ನನಗೆ 4 ಜನ, ಅವರು ಒಬ್ಬೊಬ್ಬರು 4 ಜನ ಜಾಯಿನ್ ಮಾಡಿಸಿದಾಗ ಸೊ ಇಲ್ಲಿಗೆ ಚೈನ್ ಲಿಂಕ್ ಸ್ಪ್ರೆಡ್ ಆಗ್ತಾ ಇರುತ್ತೆ, ಹಂಗೆ ಹಂಗೆ ದೊಡ್ಡದಾಗ್ತಾ ಇರತ್ತೆ. ರಾಯಲ್ಟಿ ನನಗೂ ಬರ್ತಾ ಇರತ್ತೆ, ನನ್ನ ಮೇಲೆ ಇರ್ತಾರಲ್ಲ ಕ್ಲಬ್ ಓನರು, ಸೊ ನನಗೆ ಏನೋ ನನ್ನ ಮೇಲೆ ಯಾರು ಇರ್ತಾರೋ ಅವ್ರಿಗೂ ಕೂಡ ಪಾಯಿಂಟ್ಸ್ ಆ್ಯಡ್ ಆಗ್ತಾ ಇರ್ತವೆ. ಸೊ ಇಲ್ಲಿ ನೋಡ್ಕೊಳ್ಳಿ, ಈಗ ನಾನು ಒಬ್ಬರನ್ನ ಜಾಯಿನ್ ಮಾಡಿಸಿದ್ರೆ, ಆ ಒಬ್ಬರು 4ನ ಜಾಯಿನ್ ಮಾಡಿಸಿದ್ರೆ, ಆ 4 ಇನ್ನು 4ರನ್ನ ಈ ತರ ಚೈನ್ ಲಿಂಕ್ ಬೆಳ್ಕೊಂತಾ ಹೋಗ್ತಾ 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 ಏನಾಗುತ್ತೆ ಅಂದ್ರೆ, ಈ ಒಬ್ಬೊಬ್ಬರಿಗೆ ಎಕ್ಸಾಂಪಲ್ ಮಾಡ್ತೀನಿ, ಬಂದವರೆಲ್ಲ ಕಂಟಿನ್ಯೂಸ್ ಮಾಡ್ತಾರ, ಬಂದವರೆಲ್ಲ ಕಂಟಿನ್ಯೂಸ್ 5-6 ವರ್ಷ ಇರ್ತಾರ, 8 ವರ್ಷ ಇರ್ತಾರ, 10 ವರ್ಷ ಇರ್ತಾರ ಅನ್ನೋದಕ್ಕೆ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಈಗ ನಮ್ ಕ್ಲಬ್ ಓನರ್ ನನ್ನ 4 ಜನ ಹೇಳಿದ್ದಾರೆ, ನಾನು 4 ಜನ ಕರ್ಕೊ ಬಂದಿದ್ದೀನಿ. ಈ 4 ಜನ 1 ತಿಂಗಳು ತಿಂತಾರೆ, 2 ತಿಂಗಳು ತಿಂತಾರೆ, 3ನೇ ತಿಂಗಳು ಬಿಟ್ಬಿಡ್ಬೋದು. ಯಾಕೆ ಬಿಟ್ಬಿಡ್ತಾರೆ ಅಂತಂದ್ರೆ ಅದಕ್ಕೆ ನಾನು ಹೇಳ್ತೀನಿ. ಈಗ ನಾನು ಕರ್ಕೊ ಬಂದೆ. ಸೊ ನಾನೇ ಮಾಡಿದ್ದೀನಿ, ನಾನು ಸ್ಟಾರ್ಟಿಂಗೆಲ್ಲ ಬಂದಾಗ ನಾನು ಯಾರಿಗೆ ಹೇಳ್ಬೇಕು ಅಂತ ಗೊತ್ತಿರಲಿಲ್ಲ, ಹೆಂಗೆ ಹೇಳ್ಬೇಕು ಅಂತ ಗೊತ್ತಿರಲಿಲ್ಲ. ನಮ್ಮ ಕ್ಲಬ್ ಓನರು ಟೀಚ್ ಮಾಡ್ತಾರೆ. ಸೊ ಕ್ಲಬ್ ಓನರ್ಗೆ ಟ್ರೈನಿಂಗ್ ಇರುತ್ತೆ, ಪ್ರತಿ ತಿಂಗಳು ಕೂಡ ಟ್ರೈನಿಂಗ್ ಇರುತ್ತೆ. ಈ ಟ್ರೈನಿಂಗಲ್ಲಿ ಏನು ಹೇಳ್ಕೊಡ್ತಾರೆ ಅಂತಂದ್ರೆ, ಟ್ರೈನಿಂಗ್ ಸೆಂಟರ್ಗೆ ಎಂಥವ್ರನ್ನ ಕರ್ಕೊಂಡು ಹೋಗ್ತಾರೆ ಗೊತ್ತಾ? ಯಾರ್ಯಾರ್ದೆಲ್ಲ ಐಡಿ ಆಗಿದ್ರೆ ಕನ್ಫರ್ಮೇಶನ್ 100% ನಿಮಗೆ ಲೈಫ್ ಸ್ಟೈಲ್ ಸೆಮಿನಾರ್ಗೆ ಐಡಿ ಆಗಿರ್ಬೇಕು, ನೀವು 10 ಡೇಸ್ ಬಂದಿರಬೇಕು ಅಂತೇನಿಲ್ಲ. ಲೈಫ್ ಸ್ಟೈಲ್ ಸೆಮಿನಾರ್ಗೆ ನಿಮ್ಗೆ 1 ಡೇ ಬಂದಿದ್ರು ನೀವು ಬಂದಿಲ್ಲ ಅಂದ್ರೂ ಕರ್ಕೊಂಡು ಹೋಗ್ಬೋದು, ಎಲ್ಲರಿಗೂ ಆಕ್ಸೆಸ್ ಕೊಡ್ತಾರೆ. ಬಟ್ ನಿಮಗೆ ಟ್ರೈನಿಂಗ್ ಸೆಂಟರ್ಗೆ ಪಕ್ಕ 100% ನಿಮಗೆ 10 ಡೇಸ್ ಕುಡ್ದಿರಬೇಕು, ಐಡಿ ಆಗಿದ್ರೆ ಮಾತ್ರ ನಿಮ್ಮನ್ನ ಟ್ರೈನಿಂಗ್ ಸೆಂಟರ್ಗೆ ಅಲೋ ಮಾಡ್ತಾರೆ. ಈ ಟ್ರೈನಿಂಗ್ ಸೆಂಟರಲ್ಲಿ ಏನ್ ಹೇಳ್ಕೊಡ್ತಾರೆ ಅಂತಂದ್ರೆ, ಟ್ರೈನಿಂಗ್ ಸೆಂಟರಲ್ಲಿ ನಿಮಗೆ ಫಸ್ಟ್ ಏನ್ ಮಾಡ್ತಾರೆ ಅಂತಂದ್ರೆ, ಅಲ್ಲಿ ಬಂದಿರತಕ್ಕಂಥ ಎಲ್ಲ ಸೂಪರ್ವೈಸರ್ಸು ಮತ್ತೆ ಒಂದ್ ಲೆವೆಲ್ ಅಂತ ಇನ್ನೊಂದು ಲೆವೆಲ್ಗೆ ಏನೋ ಅವ್ರಿಗೆ ರೆಕಗ್ನೇಷನ್ ಮಾಡಿದಾರಲ್ಲ ಅವ್ರಿಗೆ ಅಪ್ರಿಸಿಯೇಷನ್ ಮಾಡಿ, ಸೊ ಅವ್ರಿಗೆ ಸನ್ಮಾನ ಮಾಡಿ, ನೆಕ್ಸ್ಟ್ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಏನು ಸೂಪರ್ವೈಸರ್ಸ್ ಇರ್ತಾರೆ, ವರ್ಲ್ಡ್ ಟೀಮ್ ಇರ್ತಾರೆ. ಸೊ ಇವ್ರಿಗೆ ವರ್ಲ್ಡ್ ಟೀಮ್ ಗೆಟ್ ಟೀಮ್ ಅವರು ಇರ್ತಾರೆ. ಸೊ ವರ್ಲ್ಡ್ ಟೀಮ್ ಅವರೇ ಮತ್ತೆ ಸೂಪರ್ವೈಸರ್ಸ್ ಹೆಂಗೆ ನಾವು ಸೂಪರ್ವೈಸರ್ ಟೀಮ್ ಇಂದ ವರ್ಲ್ಡ್ ಟೀಮ್ ಆಗ್ಬೇಕು ಅನ್ನೋದ್ರ ಮೇಲೆ ಕ್ಲಾಸ್ ಮಾಡ್ತಾರೆ ಒಂದು. ಮತ್ತೆ ಅಲ್ಲಿ ನಮಗೆ ಎಷ್ಟೆಲ್ಲ ಪ್ರಾಡಕ್ಟ್ಸ್ ಇದಾವೆ, ಆ ಪ್ರಾಡಕ್ಟ್ಸ್ ಎಲ್ಲ ಯಾವ್ದ್ರ ಮೇಲೆ ಕೆಲಸ ಮಾಡ್ತವೆ. ಎಕ್ಸಾಂಪಲ್ ಈಗ ಒಂದು ಅಪ್ರೆಸ್ ಇದೆ. ಸೊ ಅಪ್ರೆಸ್ ಅಂದ್ರೆ ಏನು, ಫಾರ್ಮುಲಾ 1 ಅಂದ್ರೆ ಏನು, ಸೊ ಈ ನಾವು ಏನಕ್ಕೆ ಬಳಸ್ಬೇಕು, ಯಾವ ತರ ಬಳಸ್ಬೇಕು ಅನ್ನೋ ನಿಮ್ಗೆ ಟ್ರೈನಿಂಗ್ ಅಲ್ಲಿ ಇರುತ್ತೆ. ಸೊ ಈ ಟ್ರೈನಿಂಗ್ ಅಲ್ಲಿ ನಿಮ್ಗೆ ಜನನ ಹೆಂಗೆ ಮೋಡಿ ಮಾಡ್ಬೇಕು, ಜನಕ್ಕೆ ಏನ್ ಹೇಳಿದ್ರೆ ಅವ್ರು ನಮ್ಮ ಹತ್ರ ಬರ್ತಾರೆ ಅನ್ನೋದ್ ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಆ ಒಂದು ಟ್ರೈನಿಂಗ್ ಹೋದಂತಹ ಸೂಪರ್ವೈಸರ್ಸ್ ಸೀದಾ ಕ್ಲಬ್ಗೆ ಬಂದು ಕ್ಲಬ್ ಅಲ್ಲಿ ಇರ್ತಾರಲ್ಲ ಅವ್ರ ಕೆಳಗಡೆ ಇರುವಂತ ಪ್ರತಿಯೊಬ್ಬರು ಕೂಡ ಅದೇ ಪಾಠ ಮಾಡ್ತಾರೆ. ನೀವು ಜನಕ್ಕೆ ಇದೇ ತರ ಹೇಳ್ಬೇಕು, ಜನಕ್ಕೆ ಏನ್ ಹೇಳ್ಬೇಕಪ್ಪ ಅಂತಂದ್ರೆ ನೀವು ದುಡ್ಡು ಬರುತ್ತೆ ಬನ್ನಿ ಅಂದ್ರೆ ಯಾರು ಬರಲ್ಲ. ಡೈರೆಕ್ಟ್ ಆಗಿ ನಿಮ್ಗೆ ದುಡ್ಡು ಬರುತ್ತೆ ಅಂದ್ರೆ ಯಾರು ಕೂಡ ಅದ್ರ ಮೇಲೆ ಇಂಟ್ರೆಸ್ಟ್ ತೋರ್ಸಲ್ಲ. ಸೊ ಹಾಗಾಗಿ ಏನ್ ಹೇಳ್ತೀರಾ, ನಿಮ್ಮ ಆರೋಗ್ಯದ ಮೇಲೆ ಹೇಳಿ. ಅವರ ಆರೋಗ್ಯ ಅಂತ ಇಂಡಿಯಾನಲ್ಲಿ ನೀವು ಯಾವುದೇ ಆಡ್ ಮಾಡಿ ಯಾವುದೇ ಒಂದು ಜಾಹೀರಾತಿ ಮಾಡ್ಬೇಕು ಅಂದ್ರೆ ಕೂಡ ಆರೋಗ್ಯದ ಮೇಲೆ ಹೇಳಿದ್ರೆ ನಮ್ಮ ಜನ ಸೆಂಟಿಮೆಂಟ್ ಫುಲ್ಸ್ ಇರ್ತಾರೆ. ಸೊ ಬೇಗ ಅಟ್ರಾಕ್ಟ್ ಆಗ್ತಾರೆ ಅಂತ ಎಲ್ರಿಗೂ ಗೊತ್ತು. ಹಾಗಾಗಿ ನೀವು ಅವರ ಆರೋಗ್ಯದ ಮೇಲೆ ಹೊಡೀರಿ. ಸೊ ಆರೋಗ್ಯದ ಮೇಲೆ ಹೊಡೆದ್ರೆ ಏನಾಗುತ್ತೆ ಅಂತಂದ್ರೆ, ಇವ್ರು ನನ್ನ ಆರೋಗ್ಯದ ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ರೆ ನಾನು ಒಳ್ಳೇದಕ್ಕೆ ಮಾತಾಡ್ತಿದ್ದಾರೆ ಅನ್ನೋ ಫೀಲ್ ಬರುತ್ತೆ. ಸೊ ನಿಮ್ಮನ್ನ ಈಸಿಯಾಗಿ ನಂಬ್ತಾರೆ ಅನ್ನೋ ಒಂದು ಫಾರ್ಮುಲಾ ಮೇಲೆ ಇವರೆಲ್ಲ ಕೂಡ ಕೆಲಸ ಮಾಡ್ತಾರೆ. ಸೊ ನಾನೇ ಮಾಡ್ತೀನಿ, ನನ್ನ ಫ್ರೆಂಡ್ ಹತ್ರ ಹೋಗ್ಬಿಟ್ಟು ನೀನ್ ಚೆನ್ನಾಗಿರ್ಬೇಕು, ನಿನ್ ಆರೋಗ್ಯ ಚೆನ್ನಾಗಿರ್ಬೇಕು, ಲೈಫ್ ತುಂಬಾ ಇದೆ, ಸೊ ಹಂಗೆ ಹಿಂಗೆ ಅಂತ ಅವ್ನು ನನಗೆ ಬುರುಡೆ ಮಾಟುಗಳೆಲ್ಲ ಹೊಡಿತೀನಿ. ಸೊ ಅದಾದ್ಮೇಲೆ ಅವನೇನ್ ಮಾಡ್ತಾನೆ, ನನ್ನ ಈಸಿಯಾಗಿ ನಂಬಿಟ್ಟು ಸೊ ನನ್ನ ಜೊತೆ ಬರ್ತಾನೆ. ನಾನು ಕ್ಲಬ್ಗೆ ಕರ್ಕೊಬಂದು ಕೂರಿಸ್ತೀನಿ. ಕ್ಲಬ್ಬಲ್ಲಿ ಏನ್ ಮಾಡ್ತಾರೆ ಇವರು, ಕ್ಲಬ್ಬಲ್ಲಿ ಅವ್ರಿಗೆ ಹೆಂಗ್ ಹೇಳ್ಬೇಕು, ಯಾವ ಪಾಯಿಂಟ್ ಮೇಲೆ ಹೇಳ್ಬೇಕು, ಅವ್ರ ಸಮಸ್ಯೆ ಏನು, ನೀನ್ ಇದೇ ಮಾಡ್ತಾ ಇದೀಯ, ನಿನ್ಗೆ ಈ ಒಂದು ಸಮಸ್ಯೆಗೆ ನೀನ್ ಇದೇ ಮಾಡಿದೀಯ, ಅದಕ್ಕೆ ನೀನ್ ಸಮಸ್ಯೆ ಬರ್ತಾ ಇರೋದು, ನಾಳೆಯಿಂದ ಚೇಂಜ್ ಮಾಡ್ಕೋ, ಒಂದ್ 10 ದಿವಸ ಇಲ್ಲಿಗೆ ಬಾ, ನಾವು ಚೇಂಜ್ ಮಾಡ್ಕೊಡ್ತೀವಿ, ನಿನಗೆ ಎಲ್ಲ ಕ್ಯೂರ್ ಆಗುತ್ತೆ ಅಂತೇಳಿ ಪಾಠ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅಲ್ಲಿ ನಾನು ಈಗ ಬ್ಯಾಕ್ ಬರ್ತೀನಿ. ಈ ತರ ಕರ್ಕೊ ಬಂದಾಗ 4 ಜನದಲ್ಲಿ 3 ತಿಂಗಳು ಯೂಸ್ ಮಾಡಿ ಇಬ್ಬರು ಬಿಟ್ಟೋಗ್ತಾರ ಅಂತ ಹೇಳಿದೆ. ಯಾಕೆ ಬಿಟ್ಟೋಗ್ತಾರ ಅಂತ ಹೇಳ್ತೀನಿ. ಈಗ ಸಾಮಾನ್ಯ ನಮ್ದೆಲ್ಲ ಕೂಡ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ಮಧ್ಯ ತರಗತ ಕುಟುಂಬಗಳಿರೋದ್ರಿಂದ ನಮ್ಮ ಇನ್ಕಮ್ ಏನಿರುತ್ತೆ, ತಿಂಗಳಿಗೊಂದು 15,000 ರಿಂದ 20,000 ರೂಪಾಯಿ ಇರುತ್ತೆ. ಒಂದ್ ಮನೆಯಲ್ಲಿ ಒಂದ್ ಇಬ್ರು 3 ಜನ ಕೆಲಸ ಮಾಡ್ತಾ ಇರ್ತೀವಿ. ಸೊ ಇಲ್ಲ ಇಬ್ರು ಮಾಡ್ತೀವಿ, ಇಲ್ಲ 3 ಜನ ಮಾಡ್ತಾ ಇರ್ತೀವಿ. ತಿಂಗಳಿಗೆ ನಮ್ಗೆ ಹೆಂಗಿಲ್ಲ ಅಂದ್ರೆ ಒಂದು 50,000 ರೂಪಾಯಿ ನಾವು ದುಡಿತಾ ಇದೀವಿ ಅಂತಂದ್ರೆ, ನಾವು 4 ಜನ ಇದ್ರೆ 50,000 ದುಡಿತಾ ಇದ್ರೆ, 4 ಜನ ತಿನ್ಬೇಕು ಅಂತಂದ್ರೆ ಬರೀ 10 ದಿವಸಕ್ಕೆ 4 ಸೆಟ್ ಬೇಕು. ಒಂದ್ ಸೆಟ್ಟಿಗೆ 5,000 ಚೇಂಜಸ್ ಏನೇ ಇದೆ. ಎಕ್ಸಾಂಪಲ್ ಒಂದ್ 5,000 ಇಟ್ಕೊಳ್ಳೋಣ. 4 ಸೆಟ್ಗೆ 5 4 20, 20,000 ಅಲ್ಲೇ ಹೋಯ್ತು. ಏನು ಬರೀ 10 ದಿನ ತಿನ್ನೋದಕ್ಕೆ ಒಬ್ಬೊಬ್ಬರಿಗೆ ಒಂದ್ ಸೆಟ್ 10 ದಿವಸಕ್ಕೆ. 10 ದಿನ ನಾವು 4 ಜನ ಸೇರಿ ಆ ಫುಡ್ನ ಒಂದ್ ಟೈಮ್ ತಿನ್ಬೇಕು ಅಂದ್ರೆ ಕೂಡ 20,000 ಬೇಕು. ಹಾಗೆ ತಿಂಗಳಿಗೆ 30 ದಿನ ನೆನ್ಪಿಟ್ಕೊಳ್ಳಿ, ನೀವು 10 ದಿನಕ್ಕೆ 20,000 ಅಂದಮೇಲೆ ಇನ್ನು 20 ದಿನಕ್ಕೆ ಲೆಕ್ಕ ಮಾಡ್ಕೊಳ್ಳಿ, ನಾವು ನಮಗೆ ಬರೋ ತಿಂಗಳಿಗೆ 50,000 ರೂಪಾಯಿ. ಸೊ ಅದ್ರ ಮೇಲೆ ನಮ್ಮ ಮನೆಯ ಮೇಲೆ ಇರುವಂಥ ಖರ್ಚಾಗಿರ್ಬೋದು, ನಮ್ಮ ಕಮಿಟ್ಮೆಂಟ್ಗಳು, ಆರೋಗ್ಯ, ಇತರೆ ಇತರೆ ಇರ್ತಾವಲ್ಲ. ಸೊ ಎಲ್ಲ ಹೋಗಿ ಎಷ್ಟು ಮಿಗುಲತ್ತೆ, ನಮ್ಮ ಸೇವಿಂಗ್ಸ್ ಎಷ್ಟು, ಅದರಲ್ಲಿ ಈ harbalife ಪ್ರಾಡಕ್ಟ್ ತಗೋಬೇಕು ಅಂದ್ರೆ ಎಷ್ಟು ಬೇಕು. ಸೊ ಈಗೇನ್ ಮಾಡ್ತಾನೆ, ಹೆಂಗೋ ಹೋಗ್ಬಿಟ್ಟಿದೀನಿ, ಸಾಲ ಗೀಲ ಮಾಡಿ ಏನೋ ಒಂದ್ ಮಾಡೋಣ ಅಂತ ಮುಂದೆ ಬರ್ತಾನೆ, ಸಾಲಗಳು ಮಾಡ್ಬಿಡ್ತಾನೆ, ತೀರ್ಸಕ್ ಆಗ್ತಾ ಇರಲ್ಲ. ಆ ಟೈಮಲ್ಲಿ ಏನ್ ಮಾಡ್ತಾನೆ, ನನ್ಗೆ ಅಡ್ಜಸ್ಟ್ ಆಗಲ್ಲ, ನಾನು ಬಿಟ್ಬಿಡ್ತೀನಿ ಅಂತ ಬಿಟ್ಬಿಡ್ತಾನೆ. ಸೊ ಇಲ್ಲಿ ಲಾಸ್ ಆಗಿರೋದು ಆ ವ್ಯಕ್ತಿಗೆ ಮಾತ್ರ, ಜಾಯಿನ್ ಮಾಡ್ಸೋರ್ಗಲ್ಲ, ಅದ್ರ ಅವ್ರ ಮೇಲೆ ಇರೋರ್ಗಲ್ಲ. ಯಾಕೆಂದ್ರೆ ಈಗ 30,000 ರೂಪಾಯಿ ಒಂದ್ ತಿಂಗಳಿಗೆ ಅಂತಂದ್ರೆ 3 ತಿಂಗಳಿಗೆ ನಿಯರ್ಲಿ 1 ಲಕ್ಷ ರೂಪಾಯಿ, 90,000 1 ಲಕ್ಷ ರೂಪಾಯಿ. ಅವ್ರು ಬರೋ ಹೋಗೋ ಖರ್ಚೆಲ್ಲ ಸೇರ್ಕೊಂಡು 1 ಲಕ್ಷ ರೂಪಾಯಿ. 1 ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಾನೆ. 1 ಲಕ್ಷಕ್ಕೆ ನಿಮ್ಗೆ ಎಷ್ಟು ಪಾಯಿಂಟ್ ಸಿಗಿರ್ತವೆ? 900 900 ಪಾಯಿಂಟ್ ಸಿಗಿರ್ತವೆ. ಒಂದೊಂದು ಹತ್ರ, ಒಬ್ಬ ಪರ್ಸನ್ ಹತ್ರ ನಿಮ್ಗೆ 900 ಪಾಯಿಂಟ್ಸ್ ನಿಮ್ಗೆ ಆಡ್ ಆಗಿರ್ತವೆ. ಈ 900 ಪಾಯಿಂಟ್ಸ್ಗೆ ನಿಮಗೆ ಈಗಾಗಲೇ ರೆವೆನ್ಯೂ ಜನರೇಟ್ ಆಗಿರತ್ತೆ. ಸೊ ಅವ್ರ ಮೇಲೆ ಇರೋರು ಸೇಫ್, ಅವ್ರಿಗೇನು ತೊಂದರೆ ಇಲ್ಲ. ಆದ್ರೆ ಈ ಲಕ್ಷ ರೂಪಾಯಿ ಖರ್ಚು ಮಾಡಿದಾನಲ್ಲ, 1 ಲಕ್ಷ ರೂಪಾಯಿ ಅವನಿಗೆ ಲಾಸು, ಅವನಿಗೇನು ಬಂದಿರಲ್ಲ. ಅವನೇನ್ ಮಾಡ್ತಾನೆ, ಪ್ರತಿ ತಿಂಗಳು ಸಾಲ ಮಾಡ್ತಾನೆ, ತಗೊಬಂದ್ ಹಾಕ್ತಾನೆ, ತಿಂತಾನೆ. ಬಟ್ ರಿಸಲ್ಟ್ ಬರ್ತಾ ಇದೆಯಾ ಇಲ್ವಾ ಅನ್ನೋದು ನೆಕ್ಸ್ಟ್ ಆದ್ರೆ, ಬಟ್ ಇಲ್ಲಿ ಇನ್ಕಮ್ ಜನರೇಟ್ ಆಗಿರಲ್ಲ. ಅವಾಗ ಏನ್ ಮಾಡ್ತಾನೆ, ಬೇಸತ್ತು ಬಿಟ್ಬಿಡ್ತಾನೆ, 1 ಲಕ್ಷ ರೂಪಾಯಿ ಲಾಸ್. ಇದೇ ತರ ಹೊಸಬರು ಬರ್ತಾನೆ ಇರ್ತಾರೆ, ಅವ್ರು ಇನ್ವೆಸ್ಟ್ ಮಾಡ್ತಾನೆ ಇರ್ತಾರೆ, ಹೋಗ್ತಾ ಇರ್ತಾರೆ. ಇಲ್ಲಿ ಬೆಳೀತಾ ಇರೋರು ಬರೋರು ಹೋಗೋರಲ್ಲ. ಇಲ್ಲಿ ಯಾರು ನಿಂತ್ಕೊಂಡಿರ್ತಾರಲ್ಲ, ಈಗ ಸೂಪರ್ವೈಸರ್ ಆಗಿರ್ತಾನೆ, ಅವನು 3-4 ತಿಂಗಳಿಗೆ ವರ್ಲ್ಡ್ ಟೀಮ್ ಆಗ್ತಾನೆ. ಹೆಂಗ್ ಆಗ್ತಾನೆ ಅಂತಂದ್ರೆ, ಈ ತರ ಬಂದು ಇನ್ವೆಸ್ಟ್ಮೆಂಟ್ ಮಾಡಿ ಪಾಯಿಂಟ್ಸ್ ಆಡ್ ಮಾಡ್ಕೊಂಡು ಇವನ್ ಬೆಳೀತಾ ಇರ್ತಾನೆ. ಕೆಳಗಡೆ ಬರೋರು ಯಾರು ಕೂಡ ಬೆಳೆಯಕ್ ಸಾಧ್ಯನೇ ಇಲ್ಲ. ಇದು ಕ್ಲಬ್ ಅಲ್ಲಿ ಮಾಡೋ ಒಂದು ಭಾರಿ ಮೋಸ ಅಂತಾನೆ ಹೇಳ್ಬೋದು. ಈ ಒಂದು ಸ್ಕ್ಯಾಮ್ ಹೆಂಗ್ ನಡೆಯುತ್ತೆ ಅಂದ್ರೆ ಹಿಂಗೆ ನಡೆಯೋದು. ಈ ಚೈನ್ ಲಿಂಕ್ ಏನಿದೆ, ಈಗ ನಾನ್ ಕರ್ಕೊಂಡ್ ಬಂದಿದ್ದೀನಿ, ನಾನ್ ಸೇವ್ ಆಗ್ಬೇಕಂದ್ರೆ ಇನ್ 4 ಜನ ನಾನು ಹೇಳ್ಬೇಕು. ಸೊ ನಾ ಇವಾಗ ನನಗೆ ಯಾರೋ ಒಬ್ರು ಬೇರೆ ಬೇರೆ ಮಾತುಗಳಾಗಿ ಬೋರ್ಡ ಹೊಡೆದು, ಸೊ ನನಗೆ ಇಲ್ಲಿದ್ದಲ್ಲೇ ಹೇಳಿ ಆಸೆಗಳನ್ನ ಹುಟ್ಟಿಸಿರ್ತಾರೆ. ನಾನೇ ಮಾಡ್ತೀನಿ, ಅದೇ ಮಾತ್ರ ಇನ್ನೊಬ್ಬರಿಗೆ ಹೇಳ್ತೀನಿ. ಸೊ ಅವನೇ ಮಾಡ್ತಾನೆ, ಅವ್ರು ಇನ್ನೊಬ್ಬರಿಗೆ ಹೇಳ್ಕೊ ಹೋಗ್ತಾನೆ. ಈ ತರ ಚೈನ್ ಲಿಂಕ್ ಮಾಡ್ತಾ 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 ಸೊ ಯಾರೋ ಒಬ್ಬರನ್ನ ಮೆಲ್ಸೋದಕ್ಕಾಗಿ ಕೆಲವರು ಇರೋರೆಲ್ಲ ಕೂಡ ಸಾಲಗಳು ಮಾಡ್ಕೊಂಡು, ಇಲ್ಲ ಅವ್ರ ಹತ್ರ ಇರೋ ದುಡ್ಡನ್ನ ತಗೊಬಂದು ಇಲ್ಲಿ ಹಾಕಿ ಲಾಸ್ ಆಗಿ ಆಚೆ ಹೋಗ್ತಾ ಇರ್ತಾರೆ. ಸೊ ಇದು ಆಗಿರುವಂತದ್ದು. ಇದರಲ್ಲಿ ನನ್ನ ಪರಿಸ್ಥಿತಿ ಕೂಡ ಸೇಮ್ ಪರಿಸ್ಥಿತಿ. ನಾನು ಎಷ್ಟು ಖರ್ಚು ಮಾಡಿದ್ದೀನಿ, ಮತ್ತೆ ನಾನು ಎಷ್ಟು ತಿಂಗಳು ತಗೊಂಡಿದ್ದೀನಿ, ನಾನು ಐಡಿನಲ್ಲಿ ಎಷ್ಟೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅನ್ನೋದು ನಿಮಗೆ ಡೀಟೇಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಹಾಗಾಗಿ ನೀವು ಮಾಡ್ಬೇಕಾಗಿರೋದು ಒಂದೇ, ಈ ಎಲ್ಲ ಇನ್ಫಾರ್ಮೇಶನ್ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ, ಸತ್ಯ ಅಂತ ಅನ್ಸಿದ್ರೆ ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಏನಿದೆ, ನಿಮ್ಮ ಸಂದೇಶ ಏನಿದೆ ಒಂದು ಕಮೆಂಟ್ ರೂಪದಲ್ಲಿ ಕಮೆಂಟ್ನ ಬರೀರಿ. ಹಾಗೆ ಈ ವಿಡಿಯೋನ ನಿಮ್ಮ ಎಲ್ಲ ಕುಟುಂಬದವರಿಗೆ ಮತ್ತೆ ನಿಮ್ಮ ಸ್ನೇಹಿತರಿಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಾನು ನಿಮ್ಮ ಶಂಕರ್, ಸೈನಿಂಗ್ ಅಪ್.